ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 168ನೇ ಎಪಿಸೋಡ್ನಲ್ಲಿ ತಬಲಾ ವಾದಕರಾದ ಪಂಡಿತ್ ಸಮತಾ ಪ್ರಸಾದ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರು 1921ರಿಂದ 1994 ಇವರ ಜೀವಿತ ಕಾಲ. ಅವಾಗ ಅವರು ಜೀವಂತಿದ್ರು ಅನ್ನುವಂಥ ಅರ್ಥ ಕೊಡುತ್ತದೆ. ಇವರ ತಂದೆ ಹೆಸರು ಹರಿಸುಂದರರ್ ಅಥವಾ ಬಾಚಾ ಮಿಶ್ರಾ. ಇವರ ಪುತ್ರನಾಗಿ ಸಮತಾ ಪ್ರಸಾದ್ ಅವರು ಉತ್ತರ ಪ್ರದೇಶದ ವಾರಣಾಸಿ ಅಥವಾ ಬನಾರಸ್ ಅಥವಾ ಕಾಶಿ ಎಂಬ ರಾಜ್ಯದಲ್ಲಿ ಕಬೀರ್ ಶೌರ್ ಮೋಹಲ್ ಎಂಬಲ್ಲಿ ದಿನಾಂಕ 20 ಜುಲೈ 1921ರಂದು ಸಂಗೀತದ ಪರಂಪರೆ ಇರುವಂಥ ಸಂಗೀತದ ಮನೆತನದಲ್ಲಿ ಇವರು ಜನ್ಮಿಸಿದರು. ಇವರ ಗುರುಗಳ ಹೆಸರು ಬಿಕೋ ಮಹಾರಾಜ್. ಇವರು ಬನಾರಸ್ ತಬಲಾ ಘರಾನೆಗೆ ಸಂಬಂಧಪಟ್ಟವರು. ಸಮತಾ ಪ್ರಸಾದ್ ಅವರು ಕೂಡ ಬನಾರಸ್ ತಬಲಾ ಘರಾನೆಗೆ ಸಂಬಂಧಪಟ್ಟವರು. ಇವರು 20ನೇ ಶತಮಾನದಲ್ಲಿ ಇದ್ದವರು. ತಬಲಾ ಜಗತ್ತಿನ ವಿಶ್ವವಿಖ್ಯಾತಿ ವಾದಕರಲ್ಲಿ ಇವರು ಕೂಡ ಒಬ್ಬರು. ಸಮತಾ ಪ್ರಸಾದ್ ಅವರು 1921ರಲ್ಲಿ ಜನಿಸಿ 1994ರಲ್ಲಿ ಮೃತ್ಯುವನ್ನು ಹೊಂದಿದವರು. ಇವರು 73 ವರ್ಷ ಬದುಕಿದವರು. ಸಮತಾ ಪ್ರಸಾದ್ ಅವರು ಚಿಕ್ಕವರಿರುವಾಗ ಅವರ ತಂದೆಯೇ ತಬಲಾ ಶಿಕ್ಷಣವನ್ನು ಪ್ರಾರಂಭಿಸಿದರು. ಬೇಸಿಕ್ ಲೆಸನ್ಸ್ಗಳನ್ನು ಅವರ ತಂದೆಯವರೇ ಹೇಳಿದರು. ಸಮತಾ ಪ್ರಸಾದ್ ಅವರಿಗೆ ಅವರ ತಂದೆಯೇ ಪ್ರಥಮ ಗುರು. ಅವರ ತಂದೆ ತೀರಿಕೊಂಡಾಗ ಇವರಿಗೆ ಕೇವಲ 7 ವರ್ಷ ಮಾತ್ರ ಆಗಿತ್ತು. ನಂತರ ಇವರು ಬಿಕೋ ಮಹಾರಾಜ್ ತಬಲಾ ಘರಾನೆಯ, ತಬಲಾ ಬನಾರಸ್ ಘರಾನೆಗೆ ಸಂಬಂಧಪಟ್ಟಂಥ ಗುರುಗಳ ಹತ್ತಿರ ಇವರು ಹೋದರು. ಅವರ ಹತ್ತಿರ ಶಿಷ್ಯರಾದರು, ಶಿಷ್ಯತ್ವವನ್ನು ಪಡೆದುಕೊಂಡರು. ಬಿಕೋ ಮಹಾರಾಜರು ಬನಾರಸ್ ತಬಲಾ ಘರಾನೆಯ ಸಂಪೂರ್ಣ ವಿದ್ಯೆಯನ್ನು ಸಮತಾ ಪ್ರಸಾದ್ ಅವರಿಗೆ ಧಾರೆ ಎರೆದರು. ಇವರು ಹಗಲು ರಾತ್ರಿ ರಿಯಾಜ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಸಾಧನೆ ಮಾಡಿ ಅದರಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡರು. ಅನೇಕ ಸಂಗೀತ ಸಮ್ಮೇಳನಗಳಲ್ಲಿ, ಸಮಾರಂಭಗಳಲ್ಲಿ ಇವರು ತಬಲಾ ಸೋಲೋನು ಬಾರಿಸಿದ್ದಾರೆ ಮತ್ತು ಸಾಥ್ ಸಂಗತ ಕೂಡ ನೀಡಿದ್ದಾರೆ. ದೇಶ ವಿದೇಶಗಳಲ್ಲಿ ಕೂಡ ಪ್ರವಾಸ ಮಾಡಿ ಅಲ್ಲಿ ಅನೇಕ ಸಂಗೀತದ ತಬಲಾ ಸಾಥ್, ತಬಲಾ ಸೋಲೋ ಕಾರ್ಯಕ್ರಮ ಕೂಡ ಇವರು ನೀಡಿದ್ದಾರೆ.
ಇವರ ತಬಲಾ ವಾದನ ಪ್ರತಿಭೆಯನ್ನು ಗುರುತಿಸಿ ಅನೇಕ ಸನ್ಮಾನಗಳು, ಸತ್ಕಾರಗಳು ಇವರಿಗೆ ಲಭ್ಯವಾಗಿವೆ. ಅವು ಯಾವ ಪ್ರಶಸ್ತಿ ಅಂತಂದರೆ 1972ರಲ್ಲಿ ಪದ್ಮಶ್ರೀ, 1979ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, 1987ರಲ್ಲಿ ಪ್ರೆಸಿಡೆಂಟ್ ಸ್ಕಾಲರ್ಶಿಪ್ ಪ್ರಶಸ್ತಿ, 1991ರಲ್ಲಿ ಪದ್ಮಭೂಷಣ ಪ್ರಶಸ್ತಿ. ಹೀಗೆ ಪ್ರಶಸ್ತಿಗಳು, ಇನ್ನೂ ಅನೇಕ ಪ್ರಶಸ್ತಿಗಳು ಇವರನ್ನು ಹುಡುಕಿಕೊಂಡು ಬಂದಿವೆ. ಇವರು ಅನೇಕ ಶಿಷ್ಯ ಬಳಗವನ್ನು ಹೊಂದಿದ್ದಾರೆ. ಅವರು ಯಾರಪ್ಪ ಅಂತಂದರೆ ಪಂಡಿತ್ ಭೋಲಾ ಪ್ರಸಾದ್ ಸಿಂಗ್, ಪಂಡಿತ್ ಶಶಾಂಕ್ ಶೇಖರ್ ಬಕ್ಷಿ, ಪಂಡಿತ್ ನಿತಿನ್ ಚಟರ್ಜಿ, ಪಂಡಿತ್ ನಬಾ ಕುಮಾರ್ ಪಂಡಾ, ಫಿಲ್ಮ್ ಮ್ಯೂಸಿಕ್ ಡೈರೆಕ್ಟರ್ ಆದಂಥ RD Burman ಕೂಡ ಇವರ ಶಿಷ್ಯರು. ಪಂಡಿತ್ ಗುರ್ಮೀತ್ ಸಿಂಗ್ ವಿರ್ದಿ, ಪಂಡಿತ್ ಚಂದ್ರಕಾಂತ್ ಕಮಲ್, ಪಂಡಿತ್ ಸತ್ಯನಾರಾಯಣ್ ವಶಿಷ್ಠ ಇನ್ನೂ ಮುಂತಾದವರು ಇವರ ಶಿಷ್ಯರಾಗಿ ಬನಾರಸ್ ತಬಲಾ ಘರಾನೆಯ ಪರಂಪರೆಯನ್ನು ಮುಂದುವರಿಸಿದ್ದಾರೆ. ಇಂಥ ಒಬ್ಬ ಮಹಾನ್ ಕಲಾವಿದ ಈ ನಮ್ಮ ಸಮತಾ ಪ್ರಸಾದ್ ಅವರು ಅಂತ ಹೇಳ್ತಾ, ಸಮತಾ ಪ್ರಸಾದ್ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ದಿನಾಂಕ 31 ಮೇ 1994ರಂದು ತಮ್ಮ 73ನೇ ವಯಸ್ಸಿನಲ್ಲಿ ತಬಲಾ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ EPISODE ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.